Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಟಿಪ್ಸ್ ಹೇಳಬೇಕು. ಯಾಕಂದರೆ ಡೆಲಿವರಿ ತುಂಬ ಹತ್ತಿರ ಇರೋರು ತುಂಬ ಜನ ಇದ್ದೀರಾ. ನೈನ್ ಮಂತಲ್ಲಿರೋರು, ಏಯ್ಟ್ ಮಂತಲ್ಲಿರೋರೆಲ್ಲ ತುಂಬ ತುಂಬಾ ಹೇಳ್ತಿದ್ದೀರಾ, ನನಗೆ ಡೆಲಿವರಿ ಇದೆ, ನನಗೆ ಮಾರ್ಚ್ಗೆ ಡೆಲಿವರಿ ಇದೆ, ಏನು ಮಾಡೋದು ಅನ್ನೋ ಥರ. ಸೊ ಮಾರ್ಚ್ ಆ್ಯಂಡ್ ಏಪ್ರಿಲಲ್ಲಿ ಡೆಲಿವರಿ ಇರೋರು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ನಾರ್ಮಲ್ ಆಗೋದಕ್ಕೂ ಚಾನ್ಸ್ ಇದೆ. ಒಂದು ವೇಳೆ ಡಾಕ್ಟರ್ ಬಂದು ಸಿ ಸೆಕ್ಷನ್ ಆಗಬಹುದು ಅಂತ ಹೇಳಿದರೆ ನಾರ್ಮಲ್ ಆಗೋದಕ್ಕೂ ಕೂಡ ನಾವು ಪ್ರಿಪೇರ್ ಆಗ್ಬೋದು. ಆ ಥರ ಏನೆಲ್ಲ ಮಾಡಿದ್ರೆ, ಮನೆಯಲ್ಲೇ ಸಿಂಪಲ್ ಟಿಪ್ಸ್ಗಳನ್ನು ಮಾಡಿದ್ರೆ ಯಾವ ಥರ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಅಂತ ನೋಡೋಣ. ಯಾಕಂದರೆ ನಾರ್ಮಲ್ ಡೆಲಿವರಿ ಬಂದು ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಲ್ಲ, ತುಂಬ ಜನರಿಗೆ ಫುಲ್ಲಾಗಿ ಆಪರ್ಚುನಿಟಿ ಇರುತ್ತೆ. ಆದರೆ ತುಂಬ ಧೈರ್ಯ ಕೆಟ್ಕೊಂಡು, ಹೆದರ್ಕೊಂಡು, ನೆಗೆಟಿವ್ ಆಗಿ ಡಿಪ್ರೆಷನ್ಗೆ ಸ್ಟ್ರೆಸ್ಗೆ ಹೋಗ್ಬಿಟ್ಟು ನಾರ್ಮಲ್ಗೆ ಆಗುವಂಥ ಸನ್ನಿವೇಶದಲ್ಲೂ ಕೂಡ B P high and low ಆಗಿ, ಇಲ್ಲ ಬ್ಲಡ್ ಲಾಸ್ ಆಗಿ ಏನೋ ಒಂದು ಡಿಪ್ರೆಷನ್ ಮಾಡಿಕೊಂಡು ಸಿ ಸೆಕ್ಷನ್ಗೆ ಹೋಗೋರು ಇದ್ದಾರೆ. ಸೊ ಇದೆಲ್ಲ ಫುಲ್ಲಾಗಿ ನಿಮ್ಮನ್ನು ಡಿಪೆಂಡ್ ಆಗಿರುವಂಥ ವಿಷಯ. ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಬಂದು ನಿಮ್ಮಿಂದ ಮಾತ್ರ ಸಾಧ್ಯ. ಬಟ್ ನಾನು ಹೇಳುವಂಥ ಟಿಪ್ಸ್ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಬಂದು ನಿಮಗೆ ಇದು ಯೂಸ್ಫುಲ್ ಆಗಿರುತ್ತೆ. ಸೊ ಫಸ್ಟ್ ಟಿಪ್ ಬಂದು ಏನಪ್ಪ ಅಂತಂದರೆ, ನೀವು ಏಯ್ತ್ ಮಂತ್ ಈಗ ನಡೀತಾ ಇದೆ ನಿಮಗೆಲ್ಲ, ನೈನ್ತ್ ಮಂತ್ ನಡೀತಾ ಇದೆ, ಏಯ್ತ್ ಮಂತ್ ಓಕೆ, ನೈನ್ ಮಂತಲ್ಲಿ ಇನ್ನೇನೊಂದು ವಾರದಲ್ಲಿ ಬೀಳುತ್ತೆ ಅನ್ನೋರಿಗೆ ಬಂದು ಈ ಟಿಪ್ ಹೆಲ್ಪ್ ಆಗಿರುತ್ತೆ. ಒಂದು ವೇಳೆ ನಿಮಗೆ ಸೆಫಾಲಿಕ್ ಪ್ರೆಸೆಂಟೇಷನ್ ಇತ್ತು ಅಂದರೆ ನಿಮ್ಗೆ ಇದು ಇನ್ನೂ ಯೂಸ್ ಆಗಿರುತ್ತೆ. ಬ್ರೀಚ್ ಪ್ರೆಸೆಂಟೇಷನ್ ಇರೋರು ಕೂಡ ಫಾಲೋ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. So daily twenty minutes walking ಮಾಡಿ. ಸೊ ವಾಕಿಂಗ್ ಮಾಡೋದ್ರಿಂದ ಬೇಬಿಯ ಒಂದು ಚಲನವಲನ ಜಾಸ್ತಿ ಆಗುತ್ತೆ. ನೀವು ವಾಕಿಂಗ್ ಮಾಡಿದಷ್ಟು ಬೇಬಿಗೆ ಬಂದು ಸ್ಟಿಮ್ಯುಲೇಟ್ ಮಾಡ್ದಂಗೆ ಆಗುತ್ತೆ. ಬ್ರೀಚ್ ಪ್ರೆಸೆಂಟೇಷನ್ ಇದ್ರೂ ಕೂಡ ಬೇಬಿ ಡೌನಿಗೆ ಬರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನೀವು ಡೈಲಿ ಒಂದು ಇಪ್ಪತ್ತು ನಿಮಿಷ ಆದಷ್ಟು ಬೆಳಗ್ಗೆ ಮಾಡೋದು ಒಳ್ಳೆಯದು. ನಿಮ್ಮ ಮನೆ ಮೇಲೆ ಇಲ್ಲ ಆದಷ್ಟು ನನಗೆ ಫೀಲ್ಡ್ಸ್ ಇದೆ, ಪಾರ್ಕ್ ಇದೆ, ಲೇಔಟ್ಸ್ ಇದೆ, ನಾನು ಓಡಾಡೋಕ್ಕೆ ಜಾಗ ಚೆನ್ನಾಗಿದೆ ಅನ್ನೋರು ಆರಾಮಾಗಿ ಓಡಾಡಿ ಒಂದು ಇಪ್ಪತ್ತು ನಿಮಿಷ ವಾಕಿಂಗ್ ಮಾಡಿ. ಚೆನ್ನಾಗಿ ಕೈ ಕಾಲುಗಳನ್ನು ಒಂದು ಸ್ವಲ್ಪ ಕೈಗಳನ್ನು ಬೀಸ್ಕೊಂಡು ಕಾಲುಗಳನ್ನು ಒಂದು ಸ್ವಲ್ಪ ಚೆನ್ನಾಗಿ ತುಂಬ ಫಾಸ್ಟು ಅಲ್ಲದೆ ತುಂಬ ಸೈ ನಿಧಾನವಾಗೂ ಅಲ್ಲದೆ ವಾಕಿಂಗನ್ನು ಮಾಡಿ. ಟ್ವೆಂಟಿ ಮಿನಿಟ್ಸ್ ವಾಕಿಂಗ್ ಮಾಡಿ, ಟೆನ್ ಮಿನಿಟ್ಸ್ ಬಿಡದೆ ಬೆಳಗ್ಗೆ ಬಂದು ಬ್ರೀದಿಂಗ್ ಎಕ್ಸಸೈಸ್ ಮಾಡಿಬಿಡಿ. ಇದು ಬಂದು ನಿಮ್ಮ ಬೇಬಿಗೆ ಆಕ್ಸಿಜನ್ ಲೆವೆಲನ್ನು ಕೊಡೋದ್ರ ಜೊತೆಗೆ ನಿಮ್ಮ ಎಲ್ಲ ದೇಹದ ಪಾರ್ಟ್ಸ್ಗೂ ಆಕ್ಸಿಜನ್ ಹೋಗೋದ್ರ ಜೊತೆಗೆ ಒಂದು ಒಳ್ಳೆಯ ರಕ್ತ ಸಂಚಾಲನ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಮಗುಗೆ ನಿಮಗೆ ಎಲ್ಲನೂ ರಕ್ತ ಪರಿಚಲನೆ ಅನ್ನೋದು ಚೆನ್ನಾಗಾಗುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ. ಇದು ನಿಮಗೆ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಕಾಮ್ನೆಸ್ಸನ್ನು ಕೊಡುತ್ತೆ. ಓವರ್ ಆಲ್ ಹೆಲ್ಪ್ ಹೆಲ್ಪ್ಫುಲ್ ಆಗಿರುತ್ತೆ ಬ್ರೀದಿಂಗ್ ಎಕ್ಸಸೈಸ್ ಅನ್ನೋದು. ಸೊ ಮೂರನೇದು ಬಂದು ಮೈನಾಗಿ ಕರೆಕ್ಟ್ ಟೈಮ್ಗೆ ಊಟ ಮಾಡೋದು. ಇದು ಹೇಗಪ್ಪ ಹೆಲ್ಪ್ ಆಗುತ್ತೆ ಅಂತಂದರೆ, ತುಂಬ ಜನ ಏನು ಮಾಡ್ತೀರಾ, ನೀರು ಸರಿಯಾಗಿ ಕುಡಿಯಲ್ಲ, ಊಟ ಸರಿಯಾಗಿ ಮಾಡಲ್ಲ. ಇದೇ ನಿಮಗೆ ಬ್ಲಡ್ ಕಡಿಮೆ ಆಗೋದಕ್ಕೆ ಒಂದು ದಾರಿ ಆಗುತ್ತೆ. ಮತ್ತು ನಿಮಗೆ B P high and low ಆಗೋದಕ್ಕೂ ಕೂಡ ಸರಿಯಾದ ರೀತಿ ಊಟ ತಿಂದಿಲ್ಲ ಅಂದ್ರೂ ಕಾರಣ ಆಗುತ್ತೆ.
ಕೆಲವ್ರಿಗೆ ಬಂದು ಊಟ ಮಾಡೋದಕ್ಕೆ ಮುಂಚೆ ಒಂದು ರೀತಿ ಮೈಂಡ್ಸೆಟ್ ಇದ್ದರೆ ಊಟ ಮಾಡಿದ್ಮೇಲೆ ಒಂದು ರೀತಿ ಮೈಂಡ್ಸೆಟ್ ಇರುತ್ತೆ. ಇದು ಬಂದು ಒಬ್ಬೊಬ್ರಿಗೆ ಒಂದೊಂದು ಥರ ಅದು ಆಗುತ್ತೆ. ಈಗ ಬಂದು ನಿಮಗೆ ತುಂಬ ಇಷ್ಟವಾಗಿರೋ ಊಟ ತಿಂತೀರಾ ಅಂತಂದರೆ ನಿಮ್ಮ ಮೈಂಡ್ಸೆಟ್ಟೇ ಒಂಥರ ಚೇಂಜ್ ಆಗುತ್ತೆ. ಈ ಥರ ಎಲ್ಲ ಬಂದು ಕೆಲವ್ರಿಗೆ ಆಗುತ್ತೆ. ನನಗೂ ಕೂಡ ಅಷ್ಟೇ. ಈಗ ಏನೋ ಒಂದು ಮೂಡಿಯಾಗಿರ್ತೀನಿ, ನನಗೆ ಇಷ್ಟವಾಗಿರುವಂತಹ ಒಂದು ಏನಾದರೂ ಒಂದು ಸ್ವೀಟೋ, ಇಲ್ಲ ನನಗೆ ಇಷ್ಟವಾಗಿರುವಂಥ ಜ್ಯೂಸೋ, ಇಲ್ಲ ನನಗೆ ಇಷ್ಟವಾಗಿರುವಂತಹ ಒಂದು ಏನೋ ಒಂದು ಲೆಮನ್ ಜ್ಯೂಸ್ ಲೆಮನ್ ಜ್ಯೂಸ್ ನಂಗೆ ತುಂಬ ಇಷ್ಟ. ಸೊ ನನಗೆ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡ್ದಾಗ ಒಂಥರ ಸ್ಟ್ರೆಸ್ ಬಸ್ಟರ್ ಆಗಿರುತ್ತೆ. ಕೆಲವು ಟೈಮಲ್ಲಿ ಬಂದು ಈಗ ನಾನು ಪ್ರೆ ಪ್ರೆಗ್ನೆಂಟ್ ಇಲ್ಲ, ಸೊ ಹಂಗಾಗಿ ಈ ವಿಷಯ ಹೇಳ್ತಿದ್ದೀನಿ. ಕಾಫಿ ಟೀ, ಸೊ ಕಾಫಿ ಟೀಯಲ್ಲಿ ಬಂದು ಕಾಫಿ ಒಂದು ಚಿಕ್ಕದಾಗಿ ಸ್ಟ್ರಾಂಗಾಗಿ ಒಂದು ಕಾಫಿ, ಸೊ ಇಲ್ಲಾಂದರೆ ಚಿಕ್ಕದಾಗಿ ಒಂದು ಟೀ, ತಿಕ್ಕಾಗಿ ಒಂದು ಟೀ, ಹಾಲ್ಗೆ ಜಾಸ್ತಿ ನೀರು ಸೇರಿಸ್ದೆ ಕುಡಿದಾಗ ಒಂಥರ ಸ್ಟ್ರೆಸ್ ಬಸ್ಟರ್ ಆಗಿರುತ್ತೆ. ಸೊ ಪ್ರೆಗ್ನೆಂಟ್ ಯಾಕಿಲ್ಲ ಅನ್ನೋ ಮಾತು ಹೇಳಿದೆ ಅಂದರೆ ಪ್ರೆಗ್ನೆಂಟಲ್ಲಿ ಈಗ ಇರೋರು ಟೀ ಕಾಫಿ ಎಲ್ಲಿ ಕುಡಿದ್ಬಿಡ್ತೀರೋ ಅನ್ನೋ ಕಾರಣಕ್ಕೋಸ್ಕರ ಈ ವಿಷಯ ನಾನು ಹೇಳಿದ್ದು. ಸೊ ಕಾಫಿ ಟೀ ಈ ರೀತಿ ಕೆಲವ್ರಿಗೆ ಒಂದೊಂದು ರೂಢಿ ಇರುತ್ತೆ. ಅದೇ ಥರನೇ ಊಟ ಅನ್ನೋದು ಕೂಡ ತುಂಬ ಜನರಿಗೆ ಈಗ ಒಂದು ಫ್ರೂಟ್ ಆಗ್ಬೋದು, ಇಲ್ಲ ಒಂದು ಬಿರಿಯಾನಿ ಆಗ್ಬೋದು, ಇಲ್ಲ ಒಂದು ಇಡ್ಲಿ ಆಗ್ಬೋದು, ಇಲ್ಲ ಒಂದು ಒಂದು ಮಸಾಲೆ ದೋಸೆ ಆಗ್ಬೋದು, ಫ್ರೈಡ್ ರೈಸ್ ಆಗ್ಬೋದು, ಈ ರೀತಿಯ ವಿಷಯಗಳನ್ನು ತಿನ್ನುವಾಗ ಒಂಥರ ಮೂಡ್ ಬಂದು ಚೇಂಜ್ ಆಗುತ್ತೆ. ಅದೇ ಥರನೇ ಊಟ ಕೂಡ ಟೈಮ್ ಸರಿಯಾಗಿ ಊಟ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಮೂಡ್ ಸ್ವಿಂಗ್ಸ್ ಬಂದು ಒಂದು ಸ್ವಲ್ಪ ಒಂದು ಲೆವೆಲ್ಗೆ ನೀವು ಮೇಂಟೈನ್ ಮಾಡ್ಬೋದು. ಹೊಟ್ಟೆ ಹಸ್ಕೊಂಡು ಇದ್ದಷ್ಟು ನಿಮಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಬರುತ್ತೆ. ಹಾಗಾಗಿ ಟೈಮ್ ಸರಿಯಾಗಿ ಊಟ ಮಾಡಿ. ಇದು ಒಂದು ರೀತಿ ಮೆಂಟಲಿ ನಮಗೆ ಒಂದು ರೀತಿ ಪೀಸ್ಫುಲ್ನೆಸ್ಸನ್ನು ಕೊಟ್ಟರೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ನ್ಯೂಟ್ರಿಷನ್ನು ಕೂಡ ಸರಿಯಾದ ಸಮಯಕ್ಕೆ ಇದು ಒದಗಿಸುತ್ತೆ. ಸರಿಯಾದ ಸಮಯದಲ್ಲಿ ಊಟ ಮಾಡೋದು ತುಂಬ ಮುಖ್ಯ. ಅದು ಪ್ರೆಗ್ನೆಂಟ್ ಲೇಡೀಸು ಬಿ ಪಿಯಲ್ಲಿ ಏರುಪೇರಾಗುವಂಥದ್ದು, ಮತ್ತು ಬ್ಲಡ್ಡಲ್ಲಿ ಏರುಪೇರಾಗುವಂಥದ್ದು, ಇದಕ್ಕೆಲ್ಲ ಕಾರಣ ಏನು? ಊಟ. ಸೊ ಊಟ ಸರಿಯಾದ ರೀತಿಯಲ್ಲಿ ತಿನ್ನಬೇಕು, ಸರಿಯಾದ ಟೈಮಲ್ಲಿ ತಿನ್ನಬೇಕು, ಇದು ತುಂಬ ಮುಖ್ಯ. ಇದು ಎಂಟೈರ್ ಪ್ರೆಗ್ನೆನ್ಸಿಯಲ್ಲೂ ಫಾಲೋ ಮಾಡ್ಕೊಳ್ಳಿ. ಒಂದು ವೇಳೆ ಈಗ ಬಿಗಿನಿಂಗಲ್ಲಿರೋರು, ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿರೋರ್ಗೂ ಇದು ಹೊಂದತ್ತೆ. ಸೊ ಏಯ್ಟ್ ಏಯ್ಟ್ ಮಂತ್ ಆದಮೇಲೆ ಇದನ್ನು ಬಂದು ನೀವು ಫಾಲೋ ಮಾಡ್ಕೋಬೋದು. ನೀರು ಬಂದು ದಿವಸಕ್ಕೆ ಎರಡೂವರೆಯಿಂದ ಮೂರು ಲೀಟ್ರ್ ನೀರು ಕುಡ್ಕೊಳ್ಳಿ. ಇದು ಜ್ಯೂಸ್ನು ಇನ್ಕ್ಲೂಡ್ ಮಾಡಿ ಹೇಳ್ತಿದ್ದೀನಿ. ಎಳ್ನೀರು, ನೀವೇನು ಮಜ್ಜಿಗೆ ಅಂಥವು ಇಂಥವು ತಗೋದು ಅದನ್ನು ಇನ್ಕ್ಲೂಡ್ ಮಾಡೇ ಹೇಳ್ತಿದ್ದೀನಿ. ಸೊ ನೀರೇ ಮೂರು ಲೀಟ್ರು, ಜ್ಯೂಸೆಲ್ಲ ಬೇರೆ ಸಪ್ರೇಟ್ ಅಂತಲ್ಲ. ನೀವೇನು ಸಾಲಿಡಾಗಿ ಫುಡ್ ತಿಂತೀರಾ, ಲಿಕ್ವಿಡಾಗಿ ನೀವೇನು ತಗೋತೀರಾ ಅನ್ನೋದು ಇಲ್ಲಿ ಮೈನ್ ಆಗುತ್ತೆ. ಸೊ ಆಲ್ಮೋಸ್ಟ್ ಬಂದು ನೀವು ಮೇಯ್ನಾಗಿ ತಿನ್ನಬೇಕಾಗಿರೋದು ಊಟದ ಜೊತೆಗೆ ಏನು ತಿಂತೀರಾ, ಫ್ರೂಟ್ಸ್ ತಿಂತೀರಾ, ವೆಜಿಟೇಬಲ್ಸ್ ತಿಂತೀರಾ, ಡ್ರೈ ನಟ್ಸ್ ಇವೆಲ್ಲ ತಿಂತೀರಾ. ನೀರು ತುಂಬ ಮುಖ್ಯ. ಈ ನೀರು ಏನು ಮಾಡುತ್ತೆ ನಿಮಗೆ, ನಿಮ್ಮ ದೇಹದಲ್ಲಿರುವಂಥ ಎಕ್ಸಸ್ ಟಾಕ್ಸಿನ್ಸನ್ನೆಲ್ಲ ಹೊರಗೆ ಹಾಕತ್ತೆ. ನಿಮ್ಮ ದೇಹದಲ್ಲಿರುವಂತಹ ಎಲ್ಲ ಒಂದು ಕಲ್ಮಶಗಳನ್ನು ಮೂತ್ರದ ಮುಖಾಂತರ ಹೊರ ಹಾಕತ್ತೆ, ಬೆವರಿನ ಮುಖಾಂತರ ಹೊರ ಹಾಕತ್ತೆ, ರಕ್ತ ಶುದ್ಧಿ ಆಗುತ್ತೆ, ನೀವು ಹೈಡ್ರೇಟ್ ಆಗಿರ್ತೀರ, ಸ್ಕಿನ್ ಚೆನ್ನಾಗಿರುತ್ತೆ, ಕೂದಲು ಜಾಸ್ತಿ ಉದ್ರಲ್ಲ, ಸೊ ಚೆನ್ನಾಗಿರ್ತೀರ, ಆರಾಮಾಗಿರ್ತೀರ. ನೀರು ಚೆನ್ನಾಗಿ ಕುಡೀರಿ. ಬೇಡದೇ ಇರುವಂತಹ ಕಲ್ಮಶಗಳು ದೇಹದಿಂದ ಹೊರಗೆ ಹೋಗುತ್ತೆ. ದಿವಸಕ್ಕೆ ಮೂರು ಲೀಟರ್ ನೀರು ಕುಡಿದಾಗ ನಿಮ್ಮ ಮಗುಗೂ ನೀರು ಚೆನ್ನಾಗಿ ಸೇರುತ್ತೆ, ಮಗು ಸುತ್ತನೂ ನೀರು ಸಹ ಚೆನ್ನಾಗಿ ಸೇರುತ್ತೆ. ಹಾಗಾಗಿ ಈ ವಿಷಯವನ್ನು ಬಂದು ಫಾಲೋ ಮಾಡ್ಕೊಳ್ಳಿ.
ನೆಕ್ಸ್ಟ್ ಮೇಯ್ನ್ ವಿಷಯ ಬಂದು ಬಟರ್ಫ್ಲೈ ಎಕ್ಸಸೈಸ್. ಬಟರ್ಫ್ಲೈ ಎಕ್ಸಸೈಸು ಮತ್ತು ಪ್ರೆಗ್ನೆನ್ಸಿ ಎಕ್ಸಸೈಸ್ಗಳೆಲ್ಲನೂ ನಿಮಗೆ ನೆಟ್ಟಲ್ಲಿ ಸಿಗುತ್ತೆ, ಆರಾಮಾಗಿ ನೋಡ್ಕೊಳ್ಳಿ. ಆದರೆ ನಿಮಗೆ ಲೋ ಲೇಯಿಂಗ್ ಪ್ಲಾಸೆಂಟ ಇಲ್ಲ, ಮತ್ತು ಯಾವುದೇ ರೀತಿ ಶಾರ್ಟ್ ಸರ್ವಿಕ್ಸ್ ಮತ್ತು ಸ್ಟಿಚಸ್ ಈ ರೀತಿ ಪ್ರಾಬ್ಲಮ್ ಏನೂ ಇಲ್ಲ ಅಂದರೆ ಆರಾಮಾಗಿ ಇಂಥ ಎಕ್ಸಸೈಸ್ಗಳನ್ನು ಮಾಡ್ಕೋಬೋದು. ಶಾರ್ಟ್ ಸರ್ವಿಕ್ಸ್ ಇದೆ, ನನಗೆ ಹೊಲಿಗೆ ಹಾಕಿದ್ದಾರೆ, ನನಗೆ ನಾರ್ಮಲ್ ಆಗಲ್ಲ ಅಂತ ಹೇಳಿದ್ದಾರೆ, ಮತ್ತು ನನಗೆ ಪ್ಲಾಸೆಂಟ ಪ್ರೀವಿಯಾ ಇದೆ, ಅಂದರೆ ಪ್ಲಾಸೆಂಟ ಬಂದು ಡೌನ್ ಪೊಸಿಷನಲ್ಲಿದೆ, ಸೊ ನಾನು ಮಾಡ್ಬೋದಾ ಅಂತಂದರೆ ಡೌನ್ ಪೊಸಿಷನಲ್ಲಿ ಪ್ಲಾಸ ಪ್ಲಾಸೆಂಟ ಇದೆ ಅಂದರೆ ತೂಕನೇ ಎತ್ತೋ ಹಾಗಿಲ್ಲ, ಮತ್ತು ವಾಕಿಂಗ್ ಜಾಸ್ತಿ ಮಾಡೋ ಹಾಗಿಲ್ಲ, ತುಂಬ ಕಂಡೀಷನ್ ಇರುತ್ತೆ. ಸೊ ಅಂಥವ್ರು ಬಂದು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡಿದೆ ಸಿ ಸೆಕ್ಷನ್ಗೆ ನೀವು ಬಂದು ಹೋಗ್ಬೋದು. ನೆಕ್ಸ್ಟ್ ವಿಷಯ ಬಂದು ಸರಿಯಾದ ಸಮಯದಲ್ಲಿ ನಿದ್ದೆ ಮಾಡೋದು. ದಿನಾ ಒಂಬತ್ತು ಗಂಟೆ ಸೆಟ್ ಮಾಡ್ಕೊಂಡಿದ್ದೀರ ಅಂದರೆ ಒಂಬತ್ತು ಗಂಟೆ, ಇಲ್ಲ ಹತ್ತು ಗಂಟೆ ಸೆಟ್ ಮಾಡ್ಕೊಂಡಿದ್ದೀರ ಅಂದರೆ ಹತ್ತು ಗಂಟೆ. ವರ್ಕಿಂಗ್ ವಿಮೆನ್ಸ್ ಅಂತೂ ಸ್ವಲ್ಪ ಬೇಗ ಮಲ್ಕೊಳ್ಳೋದು ರೂಢಿ ಮಾಡ್ಕೊಳ್ಳಿ, ಕೆಲಸನ ಶೆಡ್ಯೂಲ್ ಮಾಡ್ಕೊಳ್ಳಿ. ದಿನಾ ಮನೆ ಒರೆಸ್ಬೇಕು, ದಿನಾ ಎಲ್ಲ ಕೆಲಸ ಬಟ್ಟೆ ಒಗಿಬೇಕು ಅಂತ ಅಲ್ಲ, ವಾರದಲ್ಲಿ ಟೂ ಡೇಸ್ ಬಂದು ನೀವು ಶೆಡ್ಯೂಲ್ ಮಾಡ್ಕೊಳ್ಳಿ. ವೀಕ್ ಡೇಸಲ್ಲಿ ವೀಕೆಂಡಲ್ಲಿ ಶೆಡ್ಯೂಲ್ ಮಾಡಿಕೊಂಡು ಕೆಲಸ ಮಾಡ್ಕೊಳ್ಳಿ. ದಿನಾ ಕೆಲಸ ಮಾಡಿ ವರ್ಕ್ಗೆ ಹೋಗ್ತೀನಿ, ನಿದ್ದೆನೂ ಸರಿಯಾಗಿಲ್ಲ ಅನ್ನೋರು ವಾರಕ್ಕೊಂದು ಎರಡು ಸಲ ಬಟ್ಟೆ ಒಕ್ಕೊಳ್ಳೋದು, ಇಲ್ಲ ವಾರಕ್ಕೊಂದು ಎರಡು ಮೂರು ಸಲ ಪಾತ್ರೆ ತೊ ಸಾರಿ ಮನೆ ಒರೆಸ್ಕೊಳ್ಳೋದು. ಡೈಲಿ ಪಾತ್ರೆ ತೊಳಿಲೇಬೇಕು, ಅದಿಲ್ಲ ಅಂತ ಹೇಳಿಲ್ಲ. ಮನೆಯವ್ರ ಹೆಲ್ಪ್ ಸಹಾಯ ತಗೊಳ್ಳೋದು, ನಿದ್ದೆ ಬಂದು ಅವಾಗೂ ಕೂಡ ಸರಿಯಾದಂಥ ರೀತಿಯಲ್ಲಿ ನಿದ್ದೆ ಮಾಡೋದು, ಈ ರೀತಿ. ಸೊ ತುಂಬ ನಿಮ್ಮನ್ನು ನೀವು ಸ್ಟ್ರೈನ್ ಮಾಡ್ಕೋಬೇಡಿ. ಆದಷ್ಟು ನಿದ್ದೆ ಬಂದು ಒಂದು ಹತ್ತು ಗಂಟೆಗೆ ನಿದ್ದೆ ಮಾಡಿಬಿಟ್ರೆ ಬೆಳಗ್ಗೆ ನೀವು ವರ್ಕಿಂಗ್ ವಿಮೆನ್ಸ್ ಹೇಗೂ ಫೈವ್ಗೆ ಎದೊಳ್ಬೇಕಾಗುತ್ತೆ. ಫೈವ್ ಓ ಕ್ಲಾಕ್ ಎದೊಳೋದಕ್ಕೆ ನಿಮ್ಗೊಂದು ಒಳ್ಳೆ ಉತ್ತಮವಾದಂಥ ಒಂದು ಸ್ಪಿರಿಟ್ ಇರುತ್ತೆ, ಚೈತನ್ಯ ಇರುತ್ತೆ ನಿಮಗೆ. ಒಂದು ವೇಳೆ ನೀವು ವರ್ಕಿಂಗ್ ವಿಮೆನ್ ಎಲ್ಲ ನಾರ್ಮಲಾಗಿ ಮನೇಲೇ ಇದ್ದೀರಾ ಅಂತಂದರೆ ಹತ್ತು ಗಂಟೆಗೆ ಮಲಗಿ ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ದು ನಿಮ್ಮ ಫ್ರೆಶ್ ಅಪ್ ಆಗಿ ಪ್ರಾರ್ಥನೆ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ವಾರ್ಮ್ ವಾಟ್ರ್ ಕುಡಿದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿ ಟೆನ್ ಮಿನಿಟ್ಸ್ ಬ್ರೀದಿಂಗ್ ಎಕ್ಸಸೈಸ್ ಮಾಡಿಬಿಟ್ರೆ ಅವತ್ತಿನ ರುಟೀನ್ ನಿಮಗೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಬಂದು ನೀವು ಹಾಲು ಕುಡಿಯೋದೋ, ಇಲ್ಲಾಂದರೆ ನೀವು ಬಾದಾಮ್ ಮಿಲ್ಕ್ ಮಾಡ್ಕೊಳ್ಳೋದೋ, ಇಲ್ಲಾಂದರೆ ನಾನು ಹೇಳ್ದಾಗೆ ನಟ್ಸು ಶೇಕ್ ಮಾಡ್ಕೊಂಡು ಕುಡಿಯೋದು, ಇಲ್ಲ ಮದರ್ಸ್ ಹಾರ್ಲಿಕ್ಸ್ ಓಕೆ ಕುಡಿಯೋದು, ಈ ರೀತಿ ವಿಷಯಗಳನ್ನ ಮಾಡಿ ಆಮೇಲೆ ಬ್ರೇಕ್ಫಾಸ್ಟ್ ನೀವು ತೊಗೊಳ್ಬೋದು. ಸೊ ಈ ಥರ ಮಾಡ್ಕೊಳ್ಳಿ. ವರ್ಕಿಂಗ್ ವಿಮೆನ್ಸ್ ಜಾಸ್ತಿ ಸ್ಟ್ರೈನ್ ಮಾಡ್ಕೋಬೇಡಿ, ಕೆಲಸಗಳನ್ನು ಶೆಡ್ಯೂಲ್ ಮಾಡ್ಕೊಳ್ಳಿ, ಇದು ಯಾವಾಗಲೂ ನೆನಪಲ್ಲಿರಲಿ. ನೆಕ್ಸ್ಟು ಮೇಯ್ನಾಗಿ ಊಟದಲ್ಲಿ ಸೇರಿಸ್ಕೋಬೇಕಾಗಿರೋಂಥ ವಿಷಯ ಬಂದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಲ್ಲಿ ಹೇರಳವಾದಂಥ magnesium, copper and potassium, iron content ಜಾಸ್ತಿ ಇದೆ. ಇದು ನಿಮ್ಮ ಪೆಲ್ವಿಕ್ ಬೋನ್ ಏರಿಯಾವನ್ನು ಬಂದು ಸ್ಟ್ರಾಂಗ್ಗೊಳಿಸುತ್ತೆ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ, ಸ್ಟ್ರಾಂಗ್ಗೊಳಿಸುತ್ತೆ, ಮೂಳೆ ಎಲ್ಲ ಸ್ಟ್ರಾಂಗ್ ಆಗ್ತದೆ, ರಕ್ತ ಎಲ್ಲ ಚೆನ್ನಾಗಿ ವೃದ್ಧಿ ಆಗ್ತದೆ. ನೆಕ್ಸ್ಟು ಮೇಯ್ನಾಗಿ ಮಾಡಬೇಕಾಗಿರುವಂಥ ವಿಷಯ, ವಾರಕ್ಕೆ ಅಟ್ಲೀಸ್ಟ್ ಮೂರು ಸಲ ಎಣ್ಣೆ ಸ್ನಾನ. ಎಣ್ಣೆ ತಗೊಂಡು, ಎಣ್ಣೆ ಎಳ್ಳೆಣ್ಣೆ ಇಲ್ಲ ಕೊಬ್ಬರಿ ಎಣ್ಣೆ ಯಾವುದು ನಿಮ್ಗೆ ಯಾವ್ದು ಇಷ್ಟನೋ ತೊಗೊಂಡು ಬಿಸಿ ಮಾಡಿ ನಿಮ್ಮ ಪೆಲ್ವಿಕ್ ಬೋನ್ ಏರಿಯಾ ಏನು ಏರಿಯಾ ಏನಿದೆ ಅಲ್ಲೆಲ್ಲ ಮಸಾಜ್ ಮಾಡೋದು, ವಜೈನಲ್ ಏರಿಯಾಗೆ ಮಸಾಜ್ ಮಾಡೋದು, ತೊಡೆ ಭಾಗಗಳಿಗೆ ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಮಸಾಜ್ ಮಾಡಿ. ಹೊಟ್ಟೆ ಮೇಲೆ ಮಸಾಜ್ ಜಾಸ್ತಿ ಬೇಡ, ಲೈಟ್ ಮಸಾಜ್ ಕೊಡಿ, ಲೈಟಾಗಿ ಮಸಾಜ್ ಕೊಡಿ.
ಮತ್ತು ನಿಮ್ಮ ಒಂದು ಪೆಲ್ವಿಕ್ ಬೋನ್ ಏರಿಯಾಗೆ ಚೆನ್ನಾಗಿ ನೀಟಾಗಿ ಈ ರೀತಿ ಮಸಾಜ್ ಮಾಡ್ತಾ ನಿಮ್ಮ ಬೆನ್ನಿಗೆ, ಸೊಂಟದ ಭಾಗಕ್ಕೆ, ಹೇಗೂ ಸೊಂಟ ನಿಮ್ಗೆ ಅಣ್ಸೆ ಅನಿಸುತ್ತೆ, ಸೊಂಟದ ಭಾಗಕ್ಕೆ ಫುಲ್ಲಾಗಿ ಈ ಥರ ಎಣ್ಣೆ ಫುಲ್ಲಾಗಿ ಈ ಥರ ಕೈಯಲ್ಲಿ ಎತ್ಕೊಂಡು ಚೆನ್ನಾಗಿ ಸೊಂಟದ ಭಾಗಕ್ಕೆ ಚೆನ್ನಾಗಿ ಪ್ರೆಷರ್ ಹಾಕಿ ಮಾಡಿಕೊಡಿ. ಬೆನ್ನಿಗೆ ಯಾರ ಸಹಾಯದಿಂದ ಆದರೂ ಬೆನ್ನಿಗೆ ಮಸಾಜ್ ಮಾಡಿಸ್ಕೊಳ್ಳಿ. ನಿಮ್ಮ ಹೊಟ್ಟೆ ಭಾಗಕ್ಕೆ ಲೈಟಾಗಿ ಕಾಲಿಂದ ಪೂರ್ತಿ ಫುಲ್ ಕಾಲ್ವರೆಗೂ ಮಸಾಜ್ ಮಾಡಿಸ್ಕೊಂಡು ಮಾಡಿಕೊಂಡು ನೀವು ಬಂದು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಳ್ಳಿ. ತಲೆಗೂ ಎಣ್ಣೆ ಹಾಕ್ಕೊಳ್ಳೋ ಹಾಗಿದ್ರೆ ಹಾಕ್ಕೊಳ್ಳಿ, ಕೋಲ್ಡ್ ಆಗುತ್ತೆ ಅಂತಂದರೆ ಜಸ್ಟ್ ಹೇರ್ಸ್ ಮಾತ್ರ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಸ್ಕ್ಯಾಲ್ಪ್ಗೆ ಲೈಟ್ ಮಸಾಜ್ ಕೊಡ್ಬೋದು. ಕೆಲವ್ರಿಗೆ ಕೋಲ್ಡ್ ಆಗುತ್ತೆ ಈ ಒಂದು ವೆದರ್ ಅನ್ನೋ ಥರ ಇರೋರು ಜಸ್ಟ್ ಬಾಡಿ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡ್ಕೋಬೋದು. ದಿನ ಮಾಡೋದು ಬೇಡ, ಮೂರು ದಿವ್ಸಕ್ಕೆ ಒಂದ್ಸಲಿ. ಈಗ ನೀವು ಬಂದು ಭಾನುವಾರ ಮಾಡಿದ್ದೀರಾ ಅಂದರೆ ಬುಧವಾರ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವಾಗಾದರೂ Saturday Sunday three times twice ಮಾಡಿಕೊಂಡ್ರೆ ನಿಮಗೆ ಒಂದು ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ಸ್ ಇರುತ್ತೆ. ಬೇಬಿಯ ಹೆಡ್ ಟರ್ನ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹೊಟ್ಟೆ ಮೇಲೆ ಬಿಸಿ ನೀರು ಬೇಡ, ವಾರ್ಮ್ ವಾಟರ್ ಹಾಕೊಂಡು ವಾಶ್ ಮಾಡ್ಕೊಳ್ಳಿ. ನಿಮ್ಮ ಪೆಲ್ವಿಕ್ ಬೋನ್, ನಿಮ್ಮ ಸೊಂಟ, ನಿಮ್ಮ ಬೆನ್ನು, ನಿಮ್ಮ ಕಾಲು, ಇದಕ್ಕೆಲ್ಲನೂ ನಿಮ್ಮ ಒಂದು ವಜೈನಲ್ ಪಾರ್ಟ್ ಎಲ್ಲದಕ್ಕೂ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಕೊಂಡ್ರೆ ನಿಮಗೆ ಪ್ರೆಷರಿಂದ ಬರುವಂತಹ ವಜೈನಲ್ ಪೇಯ್ನ್, ಥ್ರಸ್ಟ್, ಕಾಲು ನೋವು, ತೊಡೆ ನೋವು, ಮೊಣಕಾಲುಗಳ ನೋವು, ಮತ್ತು ಫುಲ್ ಪಾದದ ನೋವು, ಸೊಂಟ ನೋವು, ನಿಮ್ಮ ಒಂದು ಫುಲ್ ನಿಮ್ಮ ಬ್ಯಾಕ್ ಏನಿದೆ ಅದೆಲ್ಲ ನೋವೆಲ್ಲನೂ ಕ್ರಮೇಣ ಕಡಿಮೆ ಆಗುತ್ತೆ. ನಾರ್ಮಲ್ ಡೆಲಿವರಿಗೆ ಇದಂತೂ ಮೊದಲನೇ ಸ್ನಾನ ಸ್ಥಾನ ಕೊಡ್ತೀನಿ ಇದಕ್ಕೆ ನಾನು. ಅಷ್ಟರ ಮಟ್ಟಿಗೆ ಎಣ್ಣೆ ಎಣ್ಣೆ ಸ್ನಾನ ಅನ್ನೋದು ಹೆಲ್ಪ್ಫುಲ್ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ಸಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಬ್ರೀದಿಂಗ್ ಎಕ್ಸಸೈಸ್, ವಾಕಿಂಗ್ ಮತ್ತು ವಾಟರ್ ತೊಗೊಂಡಿರೋದು, ಆ್ಯಂಡ್ ನೆಕ್ಸ್ಟ್ ಬಂದು ಎಣ್ಣೆ ಸ್ನಾನ ಮಾಡಿರೋದು, ಸರಿಯಾದ ಸಮಯದಲ್ಲಿ ನಿದ್ದೆ ಮಾಡಿರೋದು ಬಂದು ಇವ್ರಿಗೆ ತುಂಬ ಹೆಲ್ಪ್ಫುಲ್ ಆಯಿತು ನಾರ್ಮಲ್ ಡೆಲಿವರಿಗೆ ಅನ್ನೋ ಥರ ಕಮೆಂಟ್ ಮಾಡಿದರು. ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಎಂಟು ತಿಂಗಳು ಒಂಬತ್ತು ತಿಂಗಳು ಅನ್ನೋದು ಒಂದು ಸ್ವಲ್ಪ ಕಷ್ಟದ ಒಂದು ವಿಷಯ. ಯಾಕಂದರೆ ಬೇಬಿಯ ಒಂದು ವೆಯ್ಟ್ ಚೆನ್ನಾಗಿ ಏನಾಗಿರುತ್ತೆ, ನೀವು ಕೂಡ ಒಂದು ಹೇಗೋ ಒಂದು ಹನ್ನೆರಡು ಕೆ ಜಿ ಹತ್ತು ಕೆ ಜಿ ಜಾಸ್ತಿ ಆಗಿರ್ತೀರ. ನಿಮ್ಮ ತೂಕ ಎಲ್ಲ ನಿಮ್ಮ ಸ್ಪೈನಲ್ ಕಾರ್ಡ್ ಹೊರ್ತಾ ಇರುತ್ತೆ, ಸೊಂಟ ನೋವು ಬರುತ್ತೆ, ಬೆನ್ನು ನೋವು ಬರುತ್ತೆ, ಪೆಲ್ವಿಕ್ ಬೋನ್ ಏರಿಯಾ ನೋವಾಗುತ್ತೆ, ಟಾಯ್ಲೆಟ್ ಪಾಸ್ ಮಾಡೋದಕ್ಕೆ, ಯುರಿನ್ ಪಾಸ್ ಮಾಡೋದಕ್ಕೆ ನೋವು, ಉರಿ ನೋ ಮತ್ತು ಊತ, <coughs> ಸ್ವೆಲ್ಲಿಂಗ್, ಹೇಳ್ಕೊಳಕ್ಕಾಗದೇ ಇರುವಂಥ ತೊಂದರೆ ನೋವುಗಳು ಇರ್ತವೆ. ಸೊ ಈ ಸಮಯದಲ್ಲಿ ನೀವು ಇಂಥ ವಿಷಯ ಮಾಡ್ಕೊಳ್ಳುವಾಗ ಖಂಡಿತವಾಗ್ಲೂ ನಿಮಗೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇಷ್ಟು ವಿಷಯ ಟ್ರೈ ಮಾಡಿ. ಓಕೆ, ಲಾಸ್ಟ್ ಫೈನಲ್ ಹೇಳ, ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಆಗೋದ್ರ ಜೊತೆಗೆ ಪ್ರಾರ್ಥನೆ ತುಂಬ ಮುಖ್ಯ. ನೀವು ನಿಮಗೆ ನಂಬಿಕೆ ಇರುವಂಥ ದೇವರಲ್ಲಿ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೆಯದೇ ಆಗುತ್ತೆ. ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಉತ್ತಮವಾದಂಥ ರೀತಿಯಲ್ಲಿ ಲೇಬರ್ ವಾರ್ಡಲ್ಲಿ ನಿಮಗೆ ಹೆದರಿಕೆ ಇರಲ್ಲ, ನಿಮಗೆ ಭಯ ಇರಲ್ಲ, ನಾರ್ಮಲ್ ಡೆಲಿವರಿ ಆಗುತ್ತೆ. Okay, C section it's okay, ಅದೇನು ನಿಮ್ಗೇನು ಬ್ಯಾಡ್ ಅಲ್ಲ, ಗುಡ್ ಬೇಬಿಗಾಗಲಿ ನಿಮಗಾಗಲಿ ಒಂದು ಬೆಸ್ಟ್ ಚಾಯ್ಸ್ ಅದೇ ಅಂದರೆ ಅದನ್ನೇ ಚೂಸ್ ಮಾಡ್ಕೊಳ್ಳಿ. ನಾರ್ಮಲ್ ಡೆಲಿವರಿ ಓಕೆ ಆಗುತ್ತೆ, ತೊಂದರೆ ಇಲ್ಲ ಅಂದರೆ ನಾರ್ಮಲ್ ಡೆಲಿವರಿ ಚೂಸ್ ಮಾಡ್ಕೊಳ್ಳಿ. ಸೊ ಇದು ಎರಡರಲ್ಲೂ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ್ದು ಡಾಕ್ಟ್ರ್ ಹೇಳಿದಾರೋ ಅದು ಪಾಸಿಬಲ್ ಇದ್ದರೆ ಸಿ ಸೆಕ್ಷನ್ ಆಗುವಂಥ ಸಮಯದಲ್ಲಿ ಕೂಡ ನಾರ್ಮಲ್ ಆಗೋದಕ್ಕೆ ಚಾನ್ಸ್ ಇದೆ.
ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅಂದರೆ ವಿಸ್ವಲ್ ವಿಜುವಲ್ ಮಾಡ್ಕೊಳ್ಳೋದು. ನಿಮ್ಮ ಕಣ್ಮುಂದೆ ನಿಮ್ಗೆ ಉತ್ತಮವಾದಂಥ ಮಗು ಆಗಿದೆ, ತೊಂದರೆ ಇಲ್ಲ, ಎಲ್ಲ ನಗ್ನಗ್ತಾ ಇದ್ದಾರೆ, ಖುಷಿ ಖುಷಿಯಾಗಿದ್ದಾರೆ, ನಾರ್ಮಲ್ ಆಗಿದೆ, ಮನೆಗೊಂದು ಒಳ್ಳೆ ಕಳೆ ಬಂದಿದೆ, ಖುಷಿ ಇದೆ, ಸಂತೋಷ ಇದೆ ಅಂತಲೇ ಯಾವಾಗಲೂ ನೀವು ಅಂದ್ಕೊಳ್ಳೋವಾಗ ನಿಮ್ಗೆ ಅದೇನೇ ಬಂದು ನಿಮ್ಮ ಕೈಗೆ ಸೇರತ್ತೆ. ನೀವು ಯಾವಾಗಲೂ ನೆಗೆಟಿವ್ ಆಗಿ ಫೀಲ್ ಮಾಡ್ತಾ ಇದ್ರೆ ನೆಗೆಟಿವ್ ಆಗೇ ನಿಮ್ಗೆ ಆಲ್ಮೋಸ್ಟ್ ಸಿಕ್ಕೋದು. ಸೊ ಅದಕ್ಕೆ ಆದಷ್ಟು ಪಾಸಿಟಿವ್ ಆಗಿದ್ದರೆ ಪಾಸಿಟಿವ್ ಆಗಿ ಸಿಗುತ್ತೆ, ನೆಗೆಟಿವ್ ಸಿಗೋದನ್ನ ಆಲ್ಮೋಸ್ಟ್ ನೀವು ಬಂದು ತಡಿಬೋದು. ಸೊ ಇಷ್ಟು ವಿಷಯ ಬಂದು ನೀವು ಮಾಡಬೇಕು. ಮೆಂಟಲಿ ಆ್ಯಂಡ್ ಫಿಸಿಕಲಿ ಸ್ಟ್ರಾಂಗ್ ಆಗಿ, ಫೈನಾನ್ಷಿಯಲಿ ಫಿಟ್ ಆಗಿ, ಡೆಲಿವರಿ ಹತ್ರ ಬರ್ತಿದ್ದ ಹಾಗೆ ಡೆಲಿವರಿ ಬ್ಯಾಗೆಲ್ಲ ರೆಡಿ ಮಾಡ್ಕೊಳ್ಳಿ. ಮತ್ತು ಫೈನಾನ್ಷಿಯಲಿ ನಿಮಗೆ ನಿಮ್ಮ ಮನೇಲಿರೋರಿಗೆ ಗೊತ್ತಿಲ್ದಿರೋ ಒಂದಷ್ಟು ದುಡ್ಡು ನಿಮ್ಮ ಬ್ಯಾಗಲ್ಲಿರಲಿ. ಆ್ಯಂಡ್ ನೆಕ್ಸ್ಟು ಇನ್ಶೂರೆನ್ಸ್ಗಳು ಮಾಡಿಸ್ಕೊಂಡ್ರೆ ಅದನ್ನು ಎತ್ತಿಟ್ಕೊಳ್ಳಿ. ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ಸ್, ನಿಮ್ಮ ಒಂದು ಮೆಡಿಕಲ್ ಏನಿದೆ ಟ್ಯಾಬ್ಲೆಟ್ಸ್, ರಿಪೋರ್ಟ್ಸ್ ಪ್ರತಿಯೊಂದು ಒಂದು ಫೈಲ್ ಮಾಡಿಟ್ಕೊಳ್ಳಿ. ನಿಮ್ಮ ಎಸೆನ್ಷಿಯಲ್ಸ್, ಬೇಬಿ ಎಸೆನ್ಷಿಯಲ್ಸ್ ಎಲ್ಲನೂ ಸಪ್ರೇಟ್ ಬ್ಯಾಗಲ್ಲಿ ಅವ್ರು ಆರ್ಗನೈಸ್ಡಾಗಿ ಮಾಡಿಟ್ಕೊಳ್ಳಿ. ನೈನ್ ಮಂತಲ್ಲೇ ಮಾಡಿಟ್ಕೊಂಬಿಡಿ. ಸೊ ಇಷ್ಟು ವಿಷಯ ಮಾಡಿಕೊಂಡ್ರೆ ಸ್ಟ್ರೆಸ್ ಫ್ರೀ ಆಗಿರ್ಬೋದು ಡೆಲಿವರಿ ಟೈಮಲ್ಲಿ. ಸೊ ನಾನಂತೂ ಡೆಲಿವರಿ ಬ್ಯಾಗ್ ರೆಡಿ ಮಾಡಲೇ ಇಲ್ಲ, ಆವಾಗೆಲ್ಲ ಅಷ್ಟು ನಾಲೆಡ್ಜು ಇಲ್ಲ, ಹೇಳೋರಿಲ್ಲ, ಗೊತ್ತಿಲ್ಲ. ಇವಾಗ ಇನ್ನೇನು ಡೆಲಿವರಿಗೆ ಹೊರಡಬೇಕು ಅನ್ನೋವಾಗ ಸಿಕ್ಕಿದ್ದೆಲ್ಲ ಎತ್ಕೊಂಡು ಓಡಿದ್ದಾಯಿತು. ಎರಡು ಡೆಲಿವರಿಗೂ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ತುಂಬ ಜನರಿಗೆ ಇಷ್ಟು ವಿಷಯ ತಿಳಿದೇ ಇರಲ್ಲ, ಅದಕ್ಕೋಸ್ಕರ ಹಾಗೆ ಹೇಳೋದು ಮರ್ತೆ. ಊಟದಲ್ಲಿ ಡೇಟ್ಸ್ ಯಾವಾಗಲೂ ನಿಮ್ಮ ಡಯಟಲ್ಲಿರಲಿ. ಡೇಟ್ಸ್ ಬಂದು ನಿಮಗೆ ನ್ಯಾಚುರಲ್ ಆಗೇ ಯುಟ್ರಸನ್ನು ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ಬೇಬಿ ನಾರ್ಮಲ್ ಆಗೋವಾಗ ಸರ್ವಿಕ್ಸ್ ಏರಿಯಾವನ್ನು ಬಂದು ಒಂದು ರೀತಿ ನಿಮಗೆ ಲೂಸನ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಟ್ರೈ ಮಾಡಿ. ಡೈಲಿ ಎಂಟು ತಿಂಗಳಾದಮೇಲೆ ಒಂದು ಆರು ನಂಬರಷ್ಟು ಒಳ್ಳೆ ಹಣ್ಣು ಥರ ಇರುವಂಥ ಡೇಟ್ಸನ್ನು ತಿನ್ಬೋದು. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.